ಧ್ರುವಾದ್ಯೋ ಧ್ರುವಾ ಪೃಥಿವೀ ಧ್ರುವಾ ಪರ್ವತಾಯ ಮೇ ಧ್ರುವಂ ವಿಶ್ವಂ ಜಗದ್ಧೋ ರಾಜಾಕ್ಷಾಮ್ಯಂ ಧ್ರುವಂ ಧೇ ರಾಜ ವರುಣೋ ಬೃಹಸ್ಪತಿ ಧ್ರುವಂತಿಂದ್ರಸ್ಸಾಕ್ಷಂಧ ಧಾರಯಂತಾಂ ಧ್ರುವಂ. ತದೇವ ಲಗ್ನಸುದಿನಂದು ದೇವ ತಾರಾಬಲಚಂದ್ರಬಲಂದು ದೇವ ವಿದ್ಯಾಬಲ ದೈವಬಲಂದು ದೇವ ಲಕ್ಷ್ಮೀಪತಿಃ ಪ್ರತಿಷ್ಠಮಸ್ತು. ಓಂ ತದೇವ ಲಗ್ನಸುದಿನಂದು ದೇವ ತಾರಾಬಲಚಂದ್ರಬಲಂದು ದೇವ ವಿದ್ಯಾಬಲ ದೈವಬಲಂದು ದೇವ ಲಕ್ಷ್ಮೀಪತಿ ಹರಿಸ್ಮರಾಮಿ ಸುಮೂರ್ತಮಸ್ತು.
ಕನ್ನಡವನ್ನು ಅಳವಡಿಸಿ ಬಹಳ ಈ ಒಂದು ಉನ್ನತ ಮಟ್ಟವಾದಂಥ ಒಂದು ಯೋಜನೆಯನ್ನು Directorate of Urban Land Transport DULT ಅಂತ ಹೇಳುವಂಥ ಒಂದು ಸಂಸ್ಥೆ ರಾಜ್ಯ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರುವಂಥ ಸಂಸ್ಥೆಯ ಮೂಲಕ 5.75 ಕೋಟಿ ಅನುದಾನವನ್ನು ಕೊಟ್ಟು ಆ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಆ ದೇವರ ಅನುಗ್ರಹದಿಂದ ಅತಿ ಶೀಘ್ರವಾಗಿ ಈ ಕಾಮಗಾರಿ ಚಾಲನೆಗೊಂಡು ಪೂರ್ಣ ಕೂಡ ಗೊಳ್ಳಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸೇರಿ ಪ್ರಾರ್ಥಿಸಿದ್ದೇವೆ. ವಿವಿಧ ಭಾಗದಲ್ಲಿ ಇವತ್ತು ನಾವು ಗುದ್ದಲಿ ಪೂಜೆಯನ್ನು ನಡೆಸ್ತಾ ಇದ್ದೀವಿ. 15 ಕೋಟಿವರೆಗೂ ಅನುದಾನವನ್ನು ಈ ಸಂಸ್ಥೆಯ ಮೂಲಕ ನಮ್ಮ ನಗರಾಭಿವೃದ್ಧಿ ಇಲಾಖೆಯ ಮೂಲಕ ನಮಗೆ ನೀಡಲಾಗಿದೆ. ನಾನು ಮಾನ್ಯ ನಗರಾಭಿವೃದ್ಧಿ ಸಚಿವರಿಗೆ, ಬೈರತಿ ಸುರೇಶ್ ಅವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ, ರಾಜ್ಯ ಸರ್ಕಾರಕ್ಕೆ ಸಮಸ್ತ ವಿರಾಜಪೇಟೆಯ ಪುರಸಭೆಯ ಜನತೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಎಲ್ಲ ಕಾರ್ಯವು ಸುಗಮವಾಗಿ ಅತಿ ಶೀಘ್ರವಾಗಿ ಗುಣಮಟ್ಟವಾಗಿ ಮುಕ್ತಾಯ ಆಗಲಿ ಅಂತೇಳಿ ಪ್ರಾರ್ಥಿಸ್ತೇವೆ. ಹಾಗೆ ಗುತ್ತಿಗೆದಾರರಿಗೆ ಮತ್ತು ಇಲ್ಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಕೂಡ ಒಂದು ಸಣ್ಣ ಸೂಚನೆ ಏನಂತ ಹೇಳಿದ್ರೆ, ಗುಣಮಟ್ಟವಾಗಿ ಕಾಮಗಾರಿ ಆಗಲಿ, ಸಮಯಕ್ಕೆ ನಿಗದಿತ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಆಗಲಿ, ಇದ್ರ ಮೇಲೆ ಒತ್ತನ್ನು ಕೊಟ್ಟು ಇವತ್ತು ವಿರಾಜಪೇಟೆ ಕ್ಷೇತ್ರದಾದ್ಯಂತ ತಾವೆಲ್ಲ ಗಮನಿಸ್ತಾ ಇರ್ತೀರ, ಸಮಯಕ್ಕೆ ಸರಿಯಾಗಿ ಶುರುವಾಗ್ತಾ ಇದೆ, ಸಮಯಕ್ಕೆ ಸರಿಯಾಗಿ ಪೂರ್ಣ ಕೂಡ ಗೊಳ್ತಾ ಇದೆ. ಅದೇ ರೀತಿಯಾಗಿ ಈ ಕಾಮಗಾರಿ ಕೂಡ ಆಗ್ಬೇಕು ಅಂತ ಹೇಳುವಂತ ಸೂಚನೆಯನ್ನು ಕೂಡ ನಿಮಗೆ ತಿಳಿಸ್ತೀನಿ. ಅದು ಅವಕಾಶಗಳು ಮಾಡಿಕೊಡ್ತಾರೆ, ಅಲ್ಲಿ ಅಗಲೀಕರಣ ಮಾಡ್ತೀವಿ. ಆಗ್ಲೇ ಇಲ್ಲ ಅಂತ ಹೇಳಿದ್ರೆ ಬೈಪಾಸ್ ಮಾಡುವಂತ ಒಂದು ಯೋಚನೆಯನ್ನು ಕೂಡ ಮಾಡಿ.
ಬೈಪಾಸ್ ಯಾವ ಕಡೆಯಿಂದ?
ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಬಂದು ಮೂರ್ನಾಡು ರೋಡ್,
ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಮೂರ್ನಾಡು ರಸ್ತೆ.
ಮೂರ್ನಾಡು ಇದು ಆಗಲಿಲ್ಲ ಅಂದರೆ, ಅಗಲೀಕರಣ ಆದರೆ ಸಂತೋಷ, ವ್ಯಾಪಾರಸ್ಥರಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಅಗಲೀಕರಣ ಮಾಡೋದು. ಅಗಲೀಕರಣಕ್ಕೆ ಕೆಲವು ಅಂಗಡಿ ಮಳಿಗೆದಾರರು ಹೋಗಿದ್ದರು ಮತ್ತು ಸಾರ್ವಜನಿಕ ಹಿತಾಸಕ್ತಿ ಅಲ್ಲಿ ಬೆಟ್ಟ ಇದಾಗಿದ್ದರಿಂದ ಅದರಿಂದ ಬೆಟ್ಟದ ರಸ್ತೆಯನ್ನು ಮಾಡಿ ಅದರಿಂದ ಅದು ಏನು ಉಳಿಯೋದಿಲ್ಲ. ಬಾಕಿ ಮಳಿಗೆದಾರರಿಗೆ ಯಾವ ರೀತಿಯಾದ ಪರಿಹಾರವನ್ನು ಕೊಡೋದು, ಕೆಲವು ಅತಿ ಹೆಚ್ಚು ಬಡ ಕುಟುಂಬಗಳಿದೆ, ಮನೆ ಬೀಳುವಂಥ ಪರಿಸ್ಥಿತಿ, ಅವರಿಗೆ ಪರಿಹಾರವನ್ನು ಪುರಸಭೆ ಮಟ್ಟದಲ್ಲಿ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡಬೇಕು. ಮಾತುಕತೆ ಮೂಲಕ ಸಾರ್ವಜನಿಕರನ್ನ, ನಾಗರಿಕರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನು ಮಾಡಿ ಆ ರೀತಿಯಾದ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಿ.
ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಮಾಡುವಂಥ ವ್ಯವಸ್ಥೆ ಸರ್ಕಾರದ ಮಟ್ಟದಲ್ಲಿ ಇದೆಯಾ ಸರ್?
ಲ್ಯಾಂಡ್ ಎಕ್ವಿಸಿಷನ್ ಪ್ರಾಸೆಸ್ ಇದೆ. ಲ್ಯಾಂಡ್ ಎಕ್ವಿಸಿಷನ್ ಮಾಡಲಿಕ್ಕೆ ಹೋದರೆ ಸಮಯ ಹೆಚ್ಚು ಹೊರೆ ಆಗ್ತದೆ, ಆರ್ಥಿಕವಾದಂಥ ಹೊರೆ ಆಗ್ತದೆ. ಅದರಿಂದ ಮಾತುಕತೆ ಮೂಲಕ, ಯಾಕಂದರೆ ಮಳಿಗೆದಾರರು ಕೂಡ ಇದರಿಂದ ಲಾಭ ಇದೆ ಅವ್ರಿಗೆ, ವ್ಯಾಪಾರಕ್ಕಾಗಲಿ ಪಾರ್ಕಿಂಗ್ ಆಗಲಿ. ಇವತ್ತಿನ ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಹೊರಗಡೆ ಬರ್ಬೇಕು ನಾವೆಲ್ಲರೂ ಕೂಡ. ಅದರಿಂದ ಇದು ಒಂದು ಸಹಭಾಗಿತ್ವದಲ್ಲಿ ಆಗ್ಬೇಕು, ಅಂದರೆ ನಾಗರಿಕರು ಮತ್ತು ಸರ್ಕಾರ ಜೊತೆ ಕೈ ಜೋಡಿಸಿ ಇಂಥ ಕಾಮಗಾರಿ ಮಾಡೋದ್ರಿಂದ ಅತಿ ಶೀಘ್ರವಾಗುತ್ತೆ, ಉತ್ತಮವಾಗಿ ಆಗುತ್ತೆ. ಆ ರೀತಿ ಆಗುತ್ತೆ. ನಮ್ಮವರೆಲ್ಲರೂ ಕೂಡ, ನಮ್ಮ ಜನರು ನಮ್ಮ ಜೊತೆ ಇದ್ದಾರೆ, ಖಂಡಿತವಾಗ್ಲೂ ಅವ್ರು ಸಹಕರಿಸ್ತಾರೆ, ಮುಂದಿನ ದಿನಗಳಲ್ಲಿ ಹಾಗೆ ಆಗುತ್ತೆ ಅಂತ ವಿಶ್ವಾಸ.
ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಮಹಾಜನಗಳೇ ಮತ್ತು ನಮ್ಮ ಕೊಡಗಿನ ಮುನ್ಸಿಪಾಲ್ಟಿಯ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ದಿವಸ ಶುಭ ಮುಹೂರ್ತದಲ್ಲಿ ಈ ಜಾಗದಲ್ಲಿ ಇನ್ನು ಮುಂದೆ ರೋಡಿನ ಒಂದು ವ್ಯವಸ್ಥೆಯನ್ನು ಹಾಗೂ ಇನ್ನು ಹಲವಾರು ಕಾಮಗಾರಿಗಳನ್ನು ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ನಮ್ಮ ಪೊನ್ನಣ್ಣನವರ ಅಮೃತಹಸ್ತದಿಂದ ಹಾಗೂ ಸುಜಾ ಕುಶಾಲಪ್ಪನವರ ನಗರ ಈಶ್ವರ ಮಹಾಕಾಳಿ ಭದ್ರಕಾಳಿ ಎಲ್ಲ ದೇವಾನ ದೇವತೆಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲದಕ್ಕೂ ಶುಭ ಸಮಸ್ತ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ. ಓಂ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಗ್ರಾಮಾದಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾನಸ್ಯ ಕರ್ಮಣ ಸುಮುಹೂರ್ತಮಸ್ತು ಸುಪ್ರತಿಷ್ಠಮಸ್ತು. ಓಂ ನಿರ್ವಿಘ್ನಂ ಕುರ್ವೇ ದೇವ ಸರ್ವಕಾರ್ಯೇಷು ಸರ್ವದಾ ಕ್ಷಿಪ್ರಪ್ರಸಾದಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಜ್ಯೋತಿಶುಕ್ಲಸ್ಯ ದೇವಸ್ಯ ದೇವಾನಾಂ ಸಂಪ್ರಿಯಾ ಪ್ರಿಯಾ ಗುರು ಮಹಾತೇಜ ಧೂಪೋಯಂ ಪ್ರತಿಕರ್ಷದ ವಾಯುವಾತ್ಮನೇ ನಮಃ. ಧೂಪಂ ದರ್ಶಯಾಮಿ. ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಕುಂದಾಂ ತ್ರಿಲೋಕಗುಣಪತಿಂ ಸರಸಿತಂ ವಂದೇ. ಓಂ ತ್ರ್ಯಂಬಕಾಯ ತ್ರಿಕಾಲಗ್ನಿಕಾಲಾಯ ಕಾಲಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜೇಶ್ವರಾಯ ಸದಾಶಿವಾಯ ಶಂಕರಾಯ ಮಹಾದೇವಾಯ ನಮಃ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.